Audio Jungle. Audio Jungle.
ಶಿರಸಿಯ ಅಯ್ಯಪ್ಪ ದೇವಸ್ಥಾನದಲ್ಲಿ 10 ವರ್ಷಗಳ ಬಳಿಕ ಬೃಹತ್ ಪ್ರಮಾಣದಲ್ಲಿರುವ ಕೆಂಡ ಹಾಯುವ ಸೇವೆಯನ್ನು ಮಾಡಲಾಗಿದೆ. ಇನ್ನು ಶಾಸಕ ಭೀಮಣ್ಣ ನಾಯ್ಕ್ ನೇತೃತ್ವದಲ್ಲಿ ರಂಗ ಪೂಜೆ ನೆರವೇರಿಸಲಾಗಿದ್ದು, ಈ ಕಾರ್ಯಕ್ರಮವು ಗುರುಸ್ವಾಮಿಗಳಾದ ಸಂದೀಪ್ ಶಿರ್ಸಿಕರ್ ಅವರ ನೇತೃತ್ವದಲ್ಲಿ ನಡೆಯಿತು. ಮಧ್ಯರಾತ್ರಿ ಸುಮಾರು 2 ಗಂಟೆಗೆ ಕೆಂಡ ಹಾಯುವ ಸನ್ನಿವೇಶವನ್ನು ಭಕ್ತರು ಕಣ್ತುಂಬಿಸಿಕೊಂಡರು. ಇನ್ನು ಈ ಒಂದು ರಂಗಪೂಜೆ ಸಂದರ್ಭದಲ್ಲಿ ಕಾಂಗ್ರೆಸ್ನ ಯುವ ಪಕ್ಷದ ಯುವ ನಾಯಕರು, ಯುವ ಉದ್ಯಮಿಗಳು ಆದ ಅಶ್ವಿನ್ ಭೀಮಣ್ಣ ನಾಯ್ಕ್, ಸ್ಕಾಡ್ವೇಸ್ ಕಾರ್ಯಾಧ್ಯಕ್ಷ ಡಾಕ್ಟರ್ ವೆಂಕಟೇಶ್ ನಾಯ್ಕ್, ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಅಧ್ಯಕ್ಷ ಅರುಣ್ ಪ್ರಭು, ಅಯ್ಯಪ್ಪ ನಗರ ಗಜಾನನೋತ್ಸವ ಮಂಡಳಿ ಅಧ್ಯಕ್ಷ ಭಾಸ್ಕರ್ ಮಡ್ಗಾಂವ್ಕರ್ ಸೇರಿದಂತೆ ಇತರರು ಹಾಜರಿದ್ದರು.
ತಿಳಿದು ತಿಳಿಯದಲೇ ನಾವು ಗೈದಿರುವ ಸಕಲ ಪಾಪ ತಪ್ಪುಗಳನ್ನು ಮನ್ನಿಸಿ ಕಾದಿ ರಕ್ಷಿಸು ದೇವಾ. ಓಂ ಶ್ರೀ ಸತ್ಯವಾದ ನನ್ನ 18 ಮೆಟ್ಟಿಲ ಮೇಲೆ ಬಾಳುವ ಬಿಲ್ಲಾಳಿ ವೀರನೇ, ವೀರಮಣಿ ಕಂಠನೇ.
ನಾಡಿನ ಸಮಸ್ತ ಜನತೆಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು Divekar's Agastya Resorts, proprietor Nachiket Divekar, mobile number 7975408867. You are invited New Year night party. Ebony Jungle Resort, Sirsi. Per person 999 rupees only. Unlimited buffet dinner, DJ with dance party. For more details and booking, please contact Ebony Jungle Resort, Sirsi. Mobile number 9019063988.
ಭಾರಿ ಮದ್ಯದ ಬಳಕೆಯೊಂದಿಗೆ ಜಿಲ್ಲೆಯ ಜನ ಹೊಸ ವರ್ಷವನ್ನು ಸ್ವಾಗತಿಸಿದ್ದಾರೆ. 8,000ಕ್ಕೂ ಹೆಚ್ಚು ಪೆಟ್ಟಿಗೆ ಮದ್ಯ ಜಿಲ್ಲೆಯಲ್ಲಿ ಮಾರಾಟವಾಗಿದೆ. ಹೌದು, ಹೊಸ ವರ್ಷಾಚರಣೆ ಎಂದರೆ ಮದ್ಯ ಸಮಾರಾಧನೆ ಎಂಬಂತಾಗಿದೆ. ಇದರಿಂದ ವಿವಿಧೆಡೆಯಿಂದ ಪ್ರವಾಸಿ ತಾಣಗಳಿಗೆ ಪ್ರವಾಸಿಗರು ಲಗ್ಗೆ ಇಡುತ್ತಿದ್ದಾರೆ. ಬಾರ್, ವೈನ್ ಸ್ಟೋರ್, ರೆಸಾರ್ಟ್ಗಳು ಮಾತ್ರವಲ್ಲದೆ ಕೆಲವು ಹೋಮ್ ಸ್ಟೇಗಳು ಒಂದು ದಿನದ ವಿಶೇಷ ಪರವಾನಗಿ ಪಡೆದು ಮದ್ಯ ಮಾರಾಟ ಮಾಡಿದೆ. ಅಬಕಾರಿ ಇಲಾಖೆಯ ಲೆಕ್ಕಾಚಾರದಂತೆ ಡಿಸೆಂಬರ್ 31ರಂದು ಒಟ್ಟು 8,102 ಬಾಕ್ಸ್ ಮದ್ಯ ಹಾಗೂ 7,258 ಬಾಕ್ಸ್ ಬಿಯರ್ ಬಿಕರಿಯಾಗಿದೆ. ಜಿಲ್ಲೆಯ ಎಲ್ಲ ಬಾರ್, ಮದ್ಯದ ಪರವಾನಗಿ ಹೊಂದಿದ ರೆಸಾರ್ಟ್ಗಳಿಗೆ ಕರ್ನಾಟಕ ರಾಜ್ಯ ಪಾನೀಯ ನಿಗಮದಿಂದ ಮದ್ಯವನ್ನು ಪೂರೈಸಲಾಗುತ್ತದೆ. ಇನ್ನು ಜಿಲ್ಲೆಯ ಕರಾವಳಿ ಭಾಗಕ್ಕೆ ಹೊನ್ನಾವರದ ಕೆಎಸ್ಡಿಸಿಎಲ್ ಉಗ್ರಾಣದಿಂದ ಶಿರಸಿ, ಸಿದ್ದಾಪುರ, ಯಲ್ಲಾಪುರ ಮತ್ತು ಮುಂಡಗೋಡ ತಾಲೂಕುಗಳಿಗೆ ಶಿರಸಿಯ ಉಗ್ರಾಣದಿಂದ, ಹಳಿಯಾಳ, ದಾಂಡೇಲಿ, ಜೋಯ್ಡಾಕ್ಕೆ ಹುಬ್ಬಳ್ಳಿ ಉಗ್ರಾಣದಿಂದ ಮದ್ಯವನ್ನು ಪೂರೈಸಲಾಗಿದೆ. ಇನ್ನು ಸಾಮಾನ್ಯ ದಿನಗಳಲ್ಲಿ ಜಿಲ್ಲೆಯ 5ರಿಂದ 6 ಸಾವಿರ ಬಾಕ್ಸ್ ಮದ್ಯ ದಿನನಿತ್ಯ ಮಾರಾಟವಾಗುತ್ತದೆ. ಈ ಬಾರಿ ಹೊಸ ವರ್ಷದ ಹಿನ್ನೆಲೆಯಲ್ಲಿ ಸುಮಾರು 2ರಿಂದ 3 ಸಾವಿರ ಬಾಕ್ಸ್ ಹೆಚ್ಚುವರಿ ಮದ್ಯ ಮಾರಾಟವಾದಂತಾಗಿದೆ ಎಂದು ಅಬಕಾರಿ ಉಪ ಆಯುಕ್ತ ಜಗದೀಶ್ ಎನ್ಕೆ ತಿಳಿಸಿದ್ದಾರೆ. ಇನ್ನು ಮದ್ಯ ಮಾರಾಟ ಮಾಡಲು ಎಲ್ಲ ಹೋಟೆಲ್, ರೆಸಾರ್ಟ್ಗಳಿಗೆ ಅನುಮತಿ ಇಲ್ಲ. ವೈನ್ ಶಾಪ್, ಬಾರ್ಗಳನ್ನು ಹೊರತಾಗಿ ಜಿಲ್ಲೆಯ ಕೆಲವೇ ರೆಸಾರ್ಟ್ಗಳು ಮದ್ಯ ಮಾರಾಟದ ಕಾಯಂ ಪರವಾನಗಿ ಹೊಂದಿವೆ. ಹೊಸ ವರ್ಷದ ಹಿನ್ನೆಲೆಯಲ್ಲಿ ಜಿಲ್ಲೆಯ 10 ಅತಿಥಿ ಸತ್ಕಾರ ಸಂಸ್ಥೆಗಳು ಒಂದು ದಿನದ ವಿಶೇಷ ಪರವಾನಗಿ ಹೊಂದಿದ್ದವು. ಶಿರಸಿ, ದಾಂಡೇಲಿಯಲ್ಲಿ ತಲಾ ಒಂದು ಹಾಗೂ ಗೋಕರ್ಣದಲ್ಲಿ 8 ರೆಸಾರ್ಟ್ ಹೋಟೆಲ್ಗಳು ಪರವಾನಗಿ ಪಡೆದು ಮದ್ಯ ಹಂಚಿದವು. ದಾಂಡೇಲಿಯಲ್ಲಿ 849 ಬಾಕ್ಸ್ ಮದ್ಯ ಬಿಕರಿಯಾಗಿದ್ದರೆ, ಕರಾವಳಿಯ ತಾಲೂಕುಗಳಲ್ಲಿ 2,694 ಬಾಕ್ಸ್ ಮದ್ಯ ಮಾರಾಟವಾಗಿದೆ. ನಾಡಿನ ಸಮಸ್ತ ಜನತೆಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀಮತಿ ಗೀತಾ ಭೀಮಣ್ಣ ಹಾಗೂ ಶ್ರೀ ಅಶ್ವಿನ್ ಭೀಮಣ್ಣ ಮತ್ತು ಕುಟುಂಬದವರು, ಹೋಟೆಲ್ ಸುಪ್ರಿಯಾ ಇಂಟರ್ನ್ಯಾಷನಲ್, ಶಿರಸಿ. ಮುಂಡಗೋಡ ಪಟ್ಟಣದಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಬಾಲಕಿಗೆ ಹಾವು ಕಡಿದು ಸಾವಿಗೀಡಾದ ಹಿನ್ನೆಲೆಯಲ್ಲಿ ಪಾಲಕರು ಆತಂಕಗೊಂಡು ಮಕ್ಕಳನ್ನು ಅಂಗನವಾಡಿ ಕೇಂದ್ರಕ್ಕೆ ಕಳುಹಿಸಲು ಹಿಂದೇಟು ಹಾಕುತ್ತಿದ್ದಾರೆ. ಮುಂಡಗೋಡಿನ ಮಾರಿಕಾಂಬ ನಗರದ ಅಂಗನವಾಡಿಯಲ್ಲಿ 5 ವರ್ಷದ ಬಾಲಕಿ ಮಯೂರಿ ಸುರೇಶ್ ಕೊಂಬಳೆಪ್ಪನವರ್ ಮೂತ್ರ ವಿಸರ್ಜನೆಗೆಂದು ಅಂಗನವಾಡಿ ಹಿಂಬದಿಯಲ್ಲಿ ತೆರಳಿದಾಗ ಯಾವುದೋ ಹಾವು ಕಡಿದು ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಳು. ಬುಧವಾರ ಅಂಗನವಾಡಿ ಸಹಾಯಕಿ ಎಂದಿನಂತೆ ಮಕ್ಕಳನ್ನು ಕರೆಯಲು ಹೋದಾಗ, ನಮ್ಮ ಮಕ್ಕಳನ್ನು ಕಳುಹಿಸುವುದಿಲ್ಲ, ಅಂಗನವಾಡಿ ಕೇಂದ್ರ ಬೇರೆಡೆಗೆ ಸ್ಥಳಾಂತರ ಮಾಡಿದರೆ ಮಾತ್ರ ಕಳುಹಿಸುತ್ತೇವೆ. ನಾವು ಕೂಲಿ ಕೆಲಸಕ್ಕೆ ಹೋಗುವಾಗ ಮಕ್ಕಳನ್ನು ಅಂಗನವಾಡಿ ಕೇಂದ್ರಕ್ಕೆ ಬಿಟ್ಟು ಹೋಗುತ್ತೇವೆ. ಈ ವೇಳೆ ಇಂತಹ ಘಟನೆಯಾದರೆ ಯಾರನ್ನು ಕೇಳಬೇಕೆಂದು ಪಾಲಕರು ಪ್ರಶ್ನಿಸುತ್ತಿದ್ದಾರೆ. ಇನ್ನು ಅಂಗನವಾಡಿ ಕೇಂದ್ರದ ಪಕ್ಕದಲ್ಲಿ ಕೆಲವು ಮನೆಗಳು ಇರುವುದರಿಂದ ಬೇಡವಾದ ವಸ್ತುಗಳನ್ನು ಅಂಗನವಾಡಿ ಹತ್ತಿರ ಹಾಗೂ ಕೇಂದ್ರದ ಆವರಣದಲ್ಲಿ ಹೂವಿನ ಗಿಡಗಳನ್ನು ಬೆಳೆಸುವುದರಿಂದ ಹಾವುಗಳು ಓಡಾಡುವುದು ಗಮನಕ್ಕೆ ಬರುವುದಿಲ್ಲ. ಬುಧವಾರ ಮತ್ತೆ 2 ಹಾವುಗಳು ಪ್ರತ್ಯಕ್ಷವಾಗಿದೆ. ಹಾಗಾಗಿ ಅಂಗನವಾಡಿ ಬೇರೆಡೆಗೆ ಸ್ಥಳಾಂತರ ಮಾಡಲು ಸ್ಥಳೀಯರು ಮಹಿಳಾ ಮತ್ತು ಮಕ್ಕಳ ಇಲಾಖೆ ಹಾಗೂ ತಹಶೀಲ್ದಾರ್ ಅವರ ಗಮನಕ್ಕೆ ತಂದಿದ್ದಾರೆ. ಜಿಲ್ಲಾಧಿಕಾರಿಗಳು ಕೇಂದ್ರವನ್ನು ಸ್ಥಳಾಂತರ ಮಾಡಲು ಸೂಚಿಸಿದ್ದಾರೆ. ಇನ್ನು ಬಾಲಕಿಗೆ ಹಾವು ಕಚ್ಚಿದ ಕೂಡಲೇ ತಾಲೂಕಾ ಆಸ್ಪತ್ರೆಗೆ ಕರೆದೊಯ್ದರೂ ಸಹ ವೈದ್ಯರು ನಿರ್ಲಕ್ಷ್ಯವಾಗಿ ನಡೆದುಕೊಂಡಿದ್ದಾರೆ. ಹಾವು ಕಡಿತಕ್ಕೆ ಚುಚ್ಚುಮದ್ದು ಇದ್ದರೂ ಚುಚ್ಚುಮದ್ದು ನೀಡದೆ ಹುಬ್ಬಳ್ಳಿಯ ಕಿಮ್ಸ್ಗೆ ಕಳುಹಿಸಿರುವುದು ಎಷ್ಟು ಸರಿ? ಆರೋಗ್ಯ ಇಲಾಖೆಯ ಮಾಹಿತಿಯಂತೆ ಹಾವು ಕಡಿದಾಗ ಯಾವ ಹಾವು ಎನ್ನುವುದು ವೈದ್ಯರಿಗೆ ತಿಳಿಸಬೇಕು. ಕಚ್ಚಿದ ಹಾವು ಗೊತ್ತಿಲ್ಲದಿದ್ದರೆ ಕಡಿತಕ್ಕೆ ಒಳಗಾದವರ ರಕ್ತ ಪರೀಕ್ಷಿಸಿ ಚಿಕಿತ್ಸೆ ನೀಡಬೇಕಿತ್ತು. ಆದರೆ ತಾಲೂಕಾ ಆಸ್ಪತ್ರೆ ವೈದ್ಯರು ಯಾವುದನ್ನು ಮಾಡದೆ ಪ್ರಥಮ ಚಿಕಿತ್ಸೆ ನೀಡಿ ಹುಬ್ಬಳ್ಳಿಯ ಕಿಮ್ಸ್ಗೆ ಕಳುಹಿಸಿರುವುದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಇನ್ನು ಮಂಗಳವಾರ ಪಟ್ಟಣದ ಅಂಗನವಾಡಿ ಕೇಂದ್ರದಲ್ಲಿ ಆದ ಘಟನೆಯಿಂದಾಗಿ ತಾಲೂಕಿನ ಅಂಗನವಾಡಿ ಕೇಂದ್ರದ ಸುತ್ತಮುತ್ತಲಿನ ಗಿಡ ಗಂಟಿಗಳ ಸ್ವಚ್ಛತಾ ಕಾರ್ಯವನ್ನು ಕಾರ್ಯಕರ್ತೆಯರು ನಡೆಸುತ್ತಿದ್ದಾರೆ. ಇನ್ನು ಅಂಗನವಾಡಿ ಕೇಂದ್ರದಲ್ಲಿ ಬಾಲಕಿಗೆ ಹಾವು ಕಡಿದು ಮೃತಪಟ್ಟಿರುವುದು ಬೇಸರದ ಸಂಗತಿ. ಈಗಾಗಲೇ ಅಂಗನವಾಡಿ ಕೇಂದ್ರ ಅಕ್ಕಪಕ್ಕದ ಸ್ವಚ್ಛತೆ ಕಾಪಾಡಲು ಅಧಿಕಾರಿಗಳಿಗೆ ಸೂಚಿಸಲಾಗಿದ್ದು, ಇದೊಂದು ವಿಶೇಷ ಪ್ರಕರಣ ಎಂದು ಪರಿಗಣಿಸಿ ಮೃತಪಟ್ಟ ಬಾಲಕಿಯ ಕುಟುಂಬಕ್ಕೆ ಪರಿಹಾರ ಕೊಡಿಸಲು ಸಿಎಂ ಹಾಗೂ ಸಚಿವರ ಜೊತೆ ಚರ್ಚಿಸಿ ಪರಿಹಾರ ಒದಗಿಸುತ್ತೇನೆ ಎಂದು ಶಾಸಕ ಶಿವರಾಮ್ ಹೆಬ್ಬಾರ್ ಪ್ರತಿಕ್ರಿಯಿಸಿದ್ದಾರೆ. ಶೆಟ್ಟೀಸ್ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಇವರ ವತಿಯಿಂದ ನಾಡಿನ ಸಮಸ್ತ ಜನತೆಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮ್ಮಲ್ಲಿ ಇಂಡಿಯನ್, ಕೋಸ್ಟಲ್, ತಂದೂರಿ, ಚೈನೀಸ್ ಸೇರಿದಂತೆ ಕುಂದಾಪುರ ಶೈಲಿಯ ವೆಜ್ ಮತ್ತು ನಾನ್ ವೆಜ್ ಊಟ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ Shetty's grand family restaurant, Rotary ಆಸ್ಪತ್ರೆ ಪಕ್ಕ, ಕೋರ್ಟ್ ರೋಡ್, ಶಿರಸಿ. ಹೊಸ ವರ್ಷ ಎಲ್ಲರ ಬಾಳಲ್ಲೂ ಹೊಸತನ ತರಲಿ. ಈ ಹೊಸ ವರ್ಷದಲ್ಲಿ ನಿಮ್ಮೆಲ್ಲರ ಕನಸುಗಳು ಈಡೇರಲಿ ಎಂದು ಆಶಿಸುತ್ತಾ ನಾಡಿನ ಸಮಸ್ತ ಜನತೆಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರುವವರು ಅಧ್ಯಕ್ಷರು, ಪ್ರಧಾನ ವ್ಯವಸ್ಥಾಪಕರು, ಉಪಾಧ್ಯಕ್ಷರು, ನಿರ್ದೇಶಕರು, ಕಾರ್ಯದರ್ಶಿಗಳು, ಸರ್ವ ಸದಸ್ಯರು ಹಾಗೂ ಸಮಸ್ತ ಸಿಬ್ಬಂದಿ ವರ್ಗ, Totgars rural cooperative agricultural multipurpose society limited, Sirsi.
ಕಳೆದ ಹಲವಾರು ದಿನಗಳಿಂದ ಸಾರ್ವಜನಿಕ ಪ್ರವೇಶ ನಿಷೇಧಿಸಲ್ಪಟ್ಟಿದ್ದ ಮುರುಡೇಶ್ವರ ಸಮುದ್ರ ಕಿನಾರೆ ಜನವರಿ 1ರಂದು ಸಂಜೆ ಸಾರ್ವಜನಿಕರಿಗೆ ಮುಕ್ತವಾಗಿದೆ. ಈ ಕುರಿತು ಪತ್ರಿಕೆ ಹಾಗೂ ಮಾಧ್ಯಮಗಳಲ್ಲಿ ಪ್ರಕಟಿಸಿದ ವರದಿ ನಿಜವಾದಂತಾಗಿದೆ. ಮುರುಡೇಶ್ವರದಲ್ಲಿ 2024ರ ಡಿಸೆಂಬರ್ 10ರಂದು ಕೋಲಾರದ ನಾಲ್ವರು ವಿದ್ಯಾರ್ಥಿನಿಯರು ಸಮುದ್ರದ ಅಲೆಯ ಹೊಡೆತಕ್ಕೆ ಸಿಲುಕಿ ಮೃತಪಟ್ಟ ಕಾರಣ ಸರಿಯಾದ ಭದ್ರತಾ ವ್ಯವಸ್ಥೆ ಇಲ್ಲ ಎಂದು ಸಂಪೂರ್ಣ ಸಮುದ್ರ ಕಿನಾರೆಯನ್ನು ಬಂದ್ ಮಾಡಿದ್ದು, ಪ್ರವಾಸಿಗರಿಗೆ, ಸಾರ್ವಜನಿಕರಿಗೆ ಬೀಚ್ ಪ್ರವೇಶಕ್ಕೆ ನಿರ್ಬಂಧ ಹೇರಲಾಗಿತ್ತು. ಇದಕ್ಕೆ ಸಾಕಷ್ಟು ಪ್ರತಿಕ್ರಿಯೆಗಳು ಬಂದಿದ್ದರೂ ಜಿಲ್ಲಾಡಳಿತ ಈ ಬಗ್ಗೆ ಗಮನ ಹರಿಸಿರಲಿಲ್ಲ. ಪ್ರವಾಸೋದ್ಯಮ ಇಲಾಖೆಯ ಮೇಲೂ ಸಾರ್ವಜನಿಕವಾಗಿ ಅನೇಕ ಆಪಾದನೆಗಳು ಬಂದರೂ ಇಲಾಖೆ ತಲೆಕೆಡಿಸಿಕೊಂಡಿರಲಿಲ್ಲ. ಇದರಿಂದ ಪ್ರತಿ ವರ್ಷವೂ ಡಿಸೆಂಬರ್ ತಿಂಗಳಲ್ಲಿ ಪ್ರವಾಸಿಗರಿಂದ ತುಂಬಿ ಹೋಗುತ್ತಿದ್ದ ಮುರುಡೇಶ್ವರ ಈ ವರ್ಷ ಖಾಲಿ ಖಾಲಿಯಾಗಿತ್ತು. ವ್ಯಾಪಾರಿಗಳು ಡಿಸೆಂಬರ್ ಮತ್ತು ಜನವರಿಯಲ್ಲಿ ಬರುವ ಮುರುಡೇಶ್ವರ ಜಾತ್ರೆಯ ತನಕ ಇಡೀ ವರ್ಷದ ವ್ಯಾಪಾರದ ನಿರೀಕ್ಷೆಯಲ್ಲಿರುತ್ತಿದ್ದು ಅವರಿಗೂ ನಿರಾಸೆಯಾಗಿತ್ತು. ಪ್ರವಾಸೋದ್ಯಮ ಇಲಾಖೆಯ ಮೇಲೆ ತೀವ್ರ ಒತ್ತಡವಿದ್ದು ಸಮುದ್ರ ಕಿನಾರೆಯಲ್ಲಿ ಬಿಗಿ ಬಂದೋಬಸ್ತ್ ಏರ್ಪಡಿಸಬೇಕು ಹಾಗೂ ಸಮುದ್ರದ ನೀರಿಗಿಳಿಯುವವರಿಗೆ ಸೂಕ್ತ ಜಾಕೆಟ್ ಇತ್ಯಾದಿಗಳನ್ನು ಒದಗಿಸಬೇಕು. ಲೈಫ್ ಗಾರ್ಡ್ಗಳಿಗೆ ಅಗತ್ಯದ ಜಾಕೆಟ್ ಇತ್ಯಾದಿಗಳನ್ನು ಒದಗಿಸಬೇಕು. ಅಪಾಯಕ್ಕೆ ಸಿಲುಕುತ್ತಿರುವ ಸುಳಿವು ಸಿಕ್ಕೊಡನೆಯೇ ಧಾವಿಸಲು ಸ್ಪೀಡ್ ಬೋಟ್ ಒಂದನ್ನು ತಯಾರಿಯಲ್ಲಿಡಬೇಕು ಇತ್ಯಾದಿ ಸಲಹೆಗಳು ಕೇಳಿ ಬಂದಿದ್ದವು. ಇವುಗಳನ್ನೆಲ್ಲ ಅರಿತ ಪ್ರವಾಸೋದ್ಯಮ ಇಲಾಖೆ ಬೀಚನ್ನೇ ಬಂದಿಟ್ಟು ಸುಮಾರು 20 ದಿನಗಳೇ ಕಳೆದಿದ್ದರೂ ತೆರೆಯುವ ಲಕ್ಷಣ ಕಂಡು ಬಂದಿರಲಿಲ್ಲ. ಇನ್ನು ಡಿಸೆಂಬರ್ ಕೊನೆಯ ದಿನವೂ ಬೀಚ್ ಸಾರ್ವಜನಿಕರಿಗೆ ಮುಕ್ತವಾಗಿಲ್ಲ ಎನ್ನುವ ಕುರಿತು ಮಾಧ್ಯಮಗಳಲ್ಲಿ ವರದಿ ಮಾಡಿದ್ದು, ಜನವರಿ 1ರಂದು ಸಾರ್ವಜನಿಕರಿಗೆ ಸಮುದ್ರ ಕಿನಾರೆಗೆ ಅವಕಾಶ ಕೊಡುವ ಸಾಧ್ಯತೆ ಇದೆ ಎಂದು ಸಹ ಹೇಳಲಾಗಿತ್ತು. ಅಂತೆಯೇ ಜನವರಿ 1ರಂದು ಸಂಜೆ ಸಾಕಷ್ಟು ಮುಂಜಾಗ್ರತಾ ಕ್ರಮದೊಂದಿಗೆ ಲೈಫ್ ಜಾಕೆಟ್, ಲೈಫ್ ಗಾರ್ಡ್ ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿಗಳನ್ನು ನೇಮಕ ಮಾಡುವುದರೊಂದಿಗೆ ಜಿಲ್ಲಾಧಿಕಾರಿಗಳು ಸಮುದ್ರ ಕಿನಾರೆಯನ್ನು ಪ್ರವಾಸಿಗರಿಗೆ ಹಾಗೂ ಸಾರ್ವಜನಿಕರಿಗೆ ಮುಕ್ತ ಮಾಡಿದ್ದು ಜನರು ಸ್ವಲ್ಪ ನಿಟ್ಟುಸಿರು ಬಿಡುವಂತಾಗಿದೆ. ಇನ್ನಾದರೂ ಪ್ರವಾಸಿಗರ ಸಂಖ್ಯೆ ಹೆಚ್ಚುತ್ತದೆಯೇ ಎನ್ನುವುದನ್ನು ಕಾದು ನೋಡಬೇಕಾಗಿದೆ.